ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರಾದಂಥ ನಿಮಗೆ ಈ ದಿನವೂ ದೇವರ ವಾಕ್ಯಗಳನ್ನು ಕೇಳಲಿಕ್ಕಾಗಿ ಬಂದಿರುವಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರಿಗೆ ನಮ್ಮ ಕರ್ತನು ರಕ್ಷಕನು ಒಡೆಯನಾಗಿರುವಂಥ ನಜರೇತಿನ ಯೇಸುವಿನ ನಾಮದಲ್ಲಿ ವಂದಿಸ್ತೇನೆ. ಇಲ್ಲಿ ಸೇರಿರುವಂಥ ನೀವು, ವಾಕ್ಯವನ್ನು ಕೇಳುತ್ತಿರುವಂಥ ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ದೇವರಿಗೆ ವಂದನೆಗಳು. ಪ್ರತಿದಿನ ನಾವು ದೇವರ ವಾಕ್ಯವನ್ನ ಧ್ಯಾನ ಮಾಡುತ್ತೇವೆ. ಪ್ರತಿದಿನವೂ ದೇವರ ವಾಕ್ಯವನ್ನ ಅನುಸರಿಸಿ ನಾವು ನಡೆಯುವಂಥವರಾಗಿದ್ದೇವೆ. ಆ ವಾಕ್ಯಗಳಿಂದ ನಮಗೆ ಬಲವು, ಧೈರ್ಯವೂ ಉಂಟಾಗುತ್ತದೆ, ಆಶೀರ್ವಾದವು, ಅಭಿಷೇಕವೂ ಉಂಟಾಗುತ್ತದೆ. ಪ್ರಿಯ ದೇವಜನವೇ, ಕ್ರಿಸ್ತಿಯ ಜೀವಿತ ಎಂಬುದು ಒಂದು ದಿನದ ಜೀವಿತ ಅಲ್ಲ. ಅದಕ್ಕೆ ಕೆಲವು ಜನರು ಹೇಳ್ತಾರೆ, ಕ್ರಿಸ್ತಿಯ ಜೀವಿತ ಕೇಕ್ ರೀತಿಯಲ್ಲ, ಕ್ರಿಸ್ತಿಯ ಜೀವಿತ ಪ್ರತಿದಿನದ ಬ್ರೆಡ್ ರೀತಿಯಲ್ಲಿ ಅಂತ. ಅದಕ್ಕೆ ವ್ಯತ್ಯಾಸ ಗೊತ್ತಿದೆಯಾ ನಿಮಗೆ? ಕೇಕ್ ಯಾವಾಗ ತಿಂತೀವಿ? ಯಾವಾಗ ಕೆಲವು ಸಾರಿ ಬರ್ತ್ಡೇ ಬಂತು, ಮದುವೆ ವಿವಾಹ ವಾರ್ಷಿಕೋತ್ಸವ ಬಂತು, ಆವಾಗ ತಿಂತೀವಿ. ಪ್ರತಿದಿನ ಕೇಕ್ ತಿಂತೀವ? ತಿನ್ನೋದಿಲ್ಲ. ಆದ್ರೆ ಬ್ರೆಡ್ ಅಂದ್ರೆ ಕೆಲವು ಹೊರದೇಶಗಳವರು ಪ್ರತಿದಿನ ಬ್ರೆಡ್ ತಿಂತಾರೆ. ನಾವು ಹೇಗೆ ಚಪಾತಿ ಇಲ್ಲ ಮುದ್ದೆ ಮುದ್ದೆ ರೊಟ್ಟಿ ನಾವು ತಿಂತೀವೋ ಆ ರೀತಿಯಾಗಿ ತಿಂತಾರೆ. ಅಂದ್ರೆ ನಾವು ಪ್ರತಿನಿತ್ಯ ಬಿರಿಯಾನಿಯನ್ನು ತಿನ್ನಲ್ಲ. ತಿಂತೀವ ಬಿರಿಯಾನಿಯನ್ನು? ಬೇರೆ ಇಲ್ಲ. ಆದ್ರೆ ಯಾವಾಗಲೂ ಅಕೇಶನಲ್ಲಿ ಒಂದ್ ಸಾರಿ, ಅಂದ್ರೆ ಯಾವಾಗಲೂ ಒಂದು ಸಾರಿ ತಿಂತೇವೆ. ಅದರಂತೆ ನಾವು ಪ್ರತಿನಿತ್ಯ ಏನ್ ಮಾಡ್ತೇವೆ? ರೊಟ್ಟಿಯನ್ನಾಗಲಿ ಚಪಾತಿಯನ್ನಾಗಲಿ ಮುದ್ದೆಯನ್ನಾಗಲಿ ಏನ್ ಮಾಡ್ತಾ ಇರ್ತೀವಿ? ನಾವು ತಿಂತಾ ಇರ್ತೀವಿ. ಅದರ ಅರ್ಥ ಏನಂದ್ರೆ, ಕ್ರಿಸ್ತಿಯ ಜೀವಿತ ಎಂಬುದು, ಪ್ರಾರ್ಥನೆ ಎಂಬುದು, ನಾವು ನಡ್ಕೊಳ್ಳುವ ರೀತಿ ಎಂಬುದು ವಾರಕ್ಕೊಂದು ಸಾರಿನೋ ತಿಂಗಳಿಗೋ ವರ್ಷಕ್ಕೋ ಒಂದು ಸಾರಿ ಅಲ್ಲ, ಅದು ಪ್ರತಿನಿತ್ಯ ದೇವರೊಟ್ಟಿಗಿನ ಪ್ರತಿನಿತ್ಯವಾದಂತ ಸಂಬಂಧವಾಗಿದೆ. ಆದ್ರಿಂದ ಪ್ರತಿನಿತ್ಯ ದೇವರಲ್ಲಿ ಬೆಳೆಯುವುದು ಬಹಳ ಬಹಳ ಅವಶ್ಯವಾಗಿದೆ. ಒಂದು ಗಿಡ ಅದು ಪ್ರತಿನಿತ್ಯ ಬೆಳವಣಿಗೆ ಆಗ್ತಾ ಇರಬೇಕು. ಒಂದು ಮಗು ಪ್ರತಿನಿತ್ಯ ಬೆಳವಣಿಗೆ ಆಗ್ತಾ ಇರಬೇಕು. ಒಂದು ಕೆಲಸ ಕಾರ್ಯ ನಾವು ಮಾಡ್ತಾ ಇರುವಂತದ್ದು ಪ್ರತಿನಿತ್ಯ ಆಶೀರ್ವದಿಸಲ್ಪಡ್ತಾ ಇರಬೇಕು. ಆಗ ನಮಗೆ ಸಂತೋಷ ಆಗುತ್ತದೆ, ಆಗ ಖುಷಿ ಆಗುತ್ತದೆ. ದೇವರಿಗೂ ಕೂಡ ಅದೇ ರೀತಿಯಲ್ಲಿ ನಾವು ಇದ್ದ ಸ್ಥಿತಿಯಲ್ಲಿ ಇರುವುದರಿಂದ, ಇಲ್ಲವೇ ನಾವು ಬೆಳೆಯದೇ ಇರುವುದರಿಂದ ದೇವರಿಗೆ ದುಃಖ ಆಗ್ತದೆ. ನಾವು ಪ್ರತಿನಿತ್ಯ ದೇವರನ್ನ ಆಶ್ರಯಿಸುವುದಾದರೆ ಪ್ರತಿನಿತ್ಯವೂ ದೇವರು ನಮ್ಮನ್ನ ಪೋಷಿಸಿ ನಡೆಸುವಂತವನು ಆಗಿದ್ದಾನೆ. ಹಾಗಾದರೆ ಈ ದಿನ ಒಂದು ಮುಖ್ಯವಾದಂತಹ ವಾಕ್ಯವನ್ನ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೆಯ ಅಧ್ಯಾಯ ಅದರ ಮೂರನೆಯ ವಚನವನ್ನ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹನ್ನೊಂದು ಮೂರು, ನಮ್ಮ ಅನುದಿನದ ಆಹಾರವನ್ನ ಪ್ರತಿ ದಿನವೂ ದಯಪಾಲಿಸು. ನಮ್ಮ ಅನುದಿನದ ಆಹಾರವನ್ನು ಪ್ರತಿದಿನವೂ ದಯಪಾಲಿಸು. ಈ ಕಾಲಗಳಲ್ಲಿ ಫ್ರಿಡ್ಜ್ ಬಂದ್ಬಿಟ್ಟಿದೆ, ಇವತ್ತು ಮಾಡಿದ ಊಟವನ್ನ ಫ್ರಿಡ್ಜಲ್ಲಿ ಎತ್ತಿಟ್ಟು ನಾಳೆ ಬಿಸಿ ಮಾಡಿಕೊಂಡು ತಿನ್ನೋದು ಅಲ್ವಾ? ಮೊದಲ ಕಾಲದಲ್ಲಿ ಫ್ರಿಡ್ಜ್ ಇಲ್ಲ, ಆವತ್ತಿನ ಊಟ ಅವತ್ತು ಮಾಡ್ಕೊಳ್ತಾ ಇದ್ರು, ತಿಂತಾ ಇದ್ರು, ಆರೋಗ್ಯವಾಗಿರ್ತಾ ಇದ್ರು. ಇವತ್ತೇನಂದ್ರೆ ನೆನ್ನೆದ್ ಇವತ್ತು ತಿನ್ನೋದು, ಇವತ್ತು ಮಾಡಿದ ಫ್ರಿಡ್ಜ್ ಅಲ್ಲಿ ಇಟ್ಟು ನಾಳೆ ತಿನ್ನೋದು, ಈ ರೀತಿಯಾದಂತಹ ಪರಿಸ್ಥಿತಿ ಆಗಿದೆ. ಕೆಲವು ಸಾರಿ ನನಗೆ ನಮಗೆ ಅನಿಸಬಹುದು, ಅಯ್ಯೋ ಅಡಿಗೆ ಮಾಡೋರು ಪ್ರತಿನಿತ್ಯ ಇವತ್ತು ಅಡಿಗೆ ಮಾಡ್ಬೇಕಾ, ಇವತ್ತು ಏನ್ ಅಡಿಗೆ ಮಾಡ್ಬೇಕು, ಪ್ರತಿದಿನ ಇದೇ ಆಗೋಯ್ತು, ಏನ್ ಸಾರು ಮಾಡ್ಬೇಕು, ಏನ್ ಪಲ್ಯ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಬಹಳ ಚಿಂತೆಗೆ ಒಳಗಾಗ್ತಾರೆ. ಪ್ರತಿದಿನ ಮಾಡ್ಬೇಕಲ್ವಾ ಅಂತ ಹೇಳಿ ಆಗ್ತಾರೆ. ಆದ್ರೆ ನೋಡಿ, ನಾವು ಒಂದು ವಾರಕ್ಕೂ ತಿಂಗಳಿಗೂ ವರ್ಷಕ್ಕೂ ಬೇಕಾದ ಆಹಾರವನ್ನ ಬೇಯಿಸಿ ಇಡೋದಿಲ್ಲ. ಕಾಳುಗಳು ಇದ್ದರೆ ಇರ್ತವೆ, ಆದ್ರೆ ಬೇಯಿಸಿದ್ರೆ ಅದು ಇರಲ್ಲ, ಅದು ಕೊಳ್ತು ಹೋಗ್ತದೆ, ಕೆಟ್ಟು ಹೋಗ್ತದೆ. ದೇವರು ಕೂಡ ಹಾಗೆ ಹೇಳುತ್ತಾರೆ, ನಿಮಗೆ ಯಾವತ್ತೂ ಒಂದು ದಿವಸ ದೇವರ ಅವಶ್ಯಕತೆ ಇಲ್ಲ, ದೇವರ ಅವಶ್ಯಕತೆ ಪ್ರತಿನಿತ್ಯವೂ ಬೇಕಾಗಿದೆ. ಓಕೆ, ಇವತ್ತು ಭಾನುವಾರ ಇಲ್ಲವೇ ಇನ್ನೊಂದು ಪ್ರಾರ್ಥನೆಗೆ ನಾನು ಬಂದಿದ್ದೇನೆ, ಇನ್ನು ನನಗೆ ದೇವರ ಅವಶ್ಯಕತೆ ಇನ್ನೊಂದು ವಾರದವರೆಗೂ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಊಟ ನಮಗೆ ಪ್ರತಿನಿತ್ಯ ಬೇಕು, ನೀರು ಪ್ರತಿನಿತ್ಯ ಬೇಕು, ಗಾಳಿ ಪ್ರತಿನಿತ್ಯ ಬೇಕು. ಇದೆಲ್ಲವೂ ಪ್ರತಿನಿತ್ಯವೂ ಬೇಕಾಗಿರುವಾಗ ದೇವರ ಕೃಪೆ, ದೇವರ ಸಹಾಯ, ದೇವರ ಧ್ಯಾನ, ದೇವರ ಅವಶ್ಯಕತೆ ನಮಗೆ ಪ್ರತಿನಿತ್ಯ ಬೇಕಾಗಿದೆ. ಫ್ಯಾನ್ ಆಫ್ ಮಾಡ್ಬಿಡಪ್ಪ. ಪ್ರತಿನಿತ್ಯವೂ ಬೇಕಾಗಿದೆ. ಇಲ್ಲಿ ಹನ್ನೊಂದನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾವು ನೋಡುತ್ತೇವೆ, ನಮ್ಮ ಅನುದಿನದ ಆಹಾರವನ್ನ ಪ್ರತಿದಿನವೂ ದಯಪಾಲಿಸು. ನಮಗೆ ಪ್ರತಿನಿತ್ಯ ಆಹಾರವನ್ನ ದೇವರು ಒದಗಿಸಿ ಕೊಡುವಂತೆ ದೇವರ ಹತ್ರ ಕೇಳಬೇಕು. ಅದಕ್ಕೆ ನಾನು ಹೇಳ್ತಾ ಇರ್ತೇನೆ, ಮೊನ್ನೆ ಎರಡು ದಿನಗಳ ಮುಂದೆಯೂ ಉದಯ ಕಾಲದಲ್ಲಿಯೇ ನಿನ್ನ ಕೃಪೆಯು ನನಗೆ ಬೇಕು ದೇವರೇ ಎಂದು ನಾವು ಕೇಳಿಕೊಳ್ಳುತ್ತಾ ಇರ್ತೇವೆ. ನೀವು ಯೋಬನ ಕುರಿತಾಗಿ ನೋಡಿದರೆ ಪ್ರತಿನಿತ್ಯ ಮುಂಜಾನೆಯಲ್ಲಿ ಅವನು ಎದ್ದು ತನ್ನ ಕುಟುಂಬಕ್ಕಾಗಿ, ತನ್ನ ಮಕ್ಕಳಿಗಾಗಿ ದೇವರಿಗೆ ಏನ್ ಮಾಡ್ತಾ ಇದ್ದ ಆತನು? ನೈವೇದ್ಯಗಳನ್ನು, ಯಜ್ಞಗಳನ್ನು ಸಮರ್ಪಿಸುತ್ತಿದ್ದ. ಕಾರಣ ಏನು ಗೊತ್ತಾ? ಅವನು ಹೇಳ್ತಾ ಇದ್ದ, ಇವತ್ತೇನಾದ್ರೂ ನನ್ನ ಮಕ್ಕಳು ಪಾಪ ಮಾಡಿದ್ದಾರೇನೋ, ಇವತ್ತು ನನ್ನ ಮಕ್ಕಳು ತಪ್ಪು ಮಾಡಿದ್ದಾರೇನೋ ಎಂದು ಪ್ರತಿನಿತ್ಯ ದೇವರ ಸಮ್ಮುಖಕ್ಕೆ ಬರುತ್ತಾ ಇದ್ದ. ಪ್ರಿಯ ದೇವಜನವೇ, ನಾವು ದೇವರನ್ನ ನೆನೆಸಿಕೊಳ್ಳುವುದು ಯಾವುದೋ ಒಂದು ದಿವಸ ಅಲ್ಲ, ಪ್ರತಿನಿತ್ಯವೂ ದೇವರ ಸಮ್ಮುಖಕ್ಕೆ ಬರಬೇಕು. ಆರೋಗ್ಯ ಪ್ರತಿದಿನ ಬೇಕು, ಸಮಾಧಾನ ಪ್ರತಿದಿನ ಬೇಕು, ಕುಟುಂಬದ ಅವಶ್ಯಕತೆಗಳು ಪ್ರತಿದಿನ ಬೇಕು. ಯಾವುದೋ ಒಂದು ದಿವಸ ಅಂತ ಹೇಳಿದ್ರೆ ಅದು ಸಾಕಾಗೋದಿಲ್ಲ, ಪ್ರತಿದಿನವೂ ನಮಗೆ ಅವಶ್ಯಕತೆ ಇದೆ ಎಂದು ಈ ವಾಕ್ಯವು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಒಂದು ಕುಟುಂಬವಾಗಲಿ, ಒಂದು ಸಭೆಯಾಗಲಿ, ಪ್ರತಿ ದಿನವೂ ನಾವು ಕರ್ತನಲ್ಲಿ ಬೆಳೆಯುತ್ತಾ ಇರಬೇಕು. ನೀವು ಅಪೊಸ್ತಲರ ಕೃತ್ಯಗಳಲ್ಲಿ ಹದಿನಾರನೇ ಅಧ್ಯಾಯ ಐದನೇ ವಚನವನ್ನ ನೀವು ನೋಡುವುದಾದರೆ, ಅಪೊಸ್ತಲರ ಕೃತ್ಯಗಳು ಹದಿನಾರು ಐದರಲ್ಲಿ ಸಭೆಗಳು ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗುತ್ತಾ ಸಂಖ್ಯೆಯಲ್ಲಿ ದಿನೇ ದಿನೇ ಹೆಚ್ಚುತ್ತಾ ಬಂದವು ಎಂದು ಹೇಳುತ್ತಿರುವುದನ್ನು ನಾವಲ್ಲಿ ಗಮನಿಸ್ತಾ ಇದ್ದೇವೆ. ಸಭೆಗಳು, ಅದರ ಅರ್ಥ ಒಂದು ವೇಳೆ ಇದು ಸಭೆಯ ಕುರಿತಾಗಿ ಹೇಳಿದರು, ಒಂದು ಕುಟುಂಬವನ್ನು ನಾವು ತೆಗೆದುಕೊಳ್ಳೋಣ. ಕುಟುಂಬ ಎಂದು ಹೇಳುವಾಗ ಆ ಕುಟುಂಬ ಪ್ರತಿನಿತ್ಯ ಆತ್ಮೀಕವಾಗಿ ದಿನೇ ದಿನೇ ಬೆಳೆಯುತ್ತಾ ಇರಬೇಕು ಹೊರತು ನಂಬಿಕೆಯಲ್ಲಿ ಬಿದ್ದು ಹೋಗಬಾರ್ದು. ಅನೇಕ ಸಾರಿ ಕುಟುಂಬಗಳಲ್ಲಿ ಇರುವಂತ ಸಣ್ಣ ಸಣ್ಣ ಪ್ರಯಾಸಗಳು, ಕಷ್ಟಗಳು, ಸಾಲಗಳ ನಿಮಿತ್ತ, ಪ್ರಾರ್ಥನೆಗಳಿಗೆ ಉತ್ತರಗಳು ಸಿಗದೇ ಇರುವಂತದರ ನಿಮಿತ್ತವಾಗಿ ಕುಟುಂಬಗಳು ಕುಗ್ಗಿ ಹೋಗಿ ಕ್ರಿಸ್ತ ನಂಬಿಕೆಯಲ್ಲಿ ಕಡಿಮೆಯಾಗುತ್ತಾ ಹೋಗುತ್ತಾ ಇರುತ್ತವೆ. ಆದರೆ ಇಲ್ಲಿ ನಾವು ನೋಡುತ್ತೇವೆ, ಲೂಕನು ಬರೆಯುತ್ತಾ ಸಭೆಗಳು ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗುತ್ತಾ, ಏನ ದೃಢವಾಗುತ್ತಾ ಅಂತ ಹೇಳಿದ್ರೆ ಬಲವಾಗುತ್ತಾ ಇರುವುದು. ಉದಾಹರಣೆಗೆ ನಾವು ನೋಡುತ್ತೇವೆ, ಸಿಮೆಂಟ್ ಅನ್ನ ಹಾಕ್ತೇವೆ. ಸಿಮೆಂಟ್ ಹಾಕುವಾಗ ಕಲಸಿ ಎಲ್ಲ ಮಿಕ್ಸ್ ಹಾಕುವಾಗ ಅದು ಮೆತ್ತಗೇನೆ ಇರುತ್ತೆ. ಆದ್ರೆ ಅದನ್ನು ಬಿಟ್ಬಿಟ್ರೆ ಏನಾಗುತ್ತೆ? ಅದು ಗಟ್ಟಿ ಆಗೋಗುತ್ತೆ. ಅದು ಒಂದು ಸಮಯ ಇರುತ್ತೆ, ಆ ಅವರ್ಸ್ ಅಲ್ಲಿ ಗಟ್ಟಿ ಆಗೋಗುತ್ತೆ. ಕೆಲವು ದಿನಗಳು ಕ್ಯೂರಿಂಗ್ ಮಾಡಿದ ಮೇಲೆ ಅದನ್ನು ಒಡೆದ್ರೂ ಕೂಡ ಅದು ಒಡೆಯಕ್ಕಾಗಲ್ಲ, ಬಹಳ ಗಟ್ಟಿಯಾಗಿರುತ್ತೆ. ಇವತ್ತು ಕ್ರಿಸ್ತನನ್ನ ನಂಬಿರುವಂತ ನಾವು ಸಿಮೆಂಟ್ನ ರೀತಿಯಲ್ಲಿ ಪ್ರಾರಂಭದಲ್ಲಿ ಮೆತುವಾಗೇ ಇರಬಹುದು. ಯಾರಾದ್ರೂ ಒಂದು ಮಾತು ಅಂದ್ರೆ ನಾವು ಬೇಸರ ಮಾಡಿಕೊಳ್ಳಬಹುದು, ಯಾರಾದ್ರೂ ನಮ್ಮನ್ನು ವಿರೋಧಿಸುವಾಗ ನಾವು ಬೇಸರ ಮಾಡಿಕೊಳ್ಳಬಹುದು. ಆದರೆ ದಿನ ಕಳೆದಂತೆ, ಸಮಯ ಹೋದಂತೆ ಕ್ರಿಸ್ತನಲ್ಲಿ ನಾವು ಏನಾಗ್ಬೇಕಂದ್ರೆ ಆ ಸಿಮೆಂಟ್ನ ರೀತಿಯಲ್ಲೇ ಬಲವಾಗಿರಬೇಕು. ಯಾರು ನಮ್ಮನ್ನೊಂದು ಮಾತಂದ್ರು, ಒಂದು ಮಾತು ಬೈದ್ರು, ನಮಗೆ ವಿರೋಧ ಮಾಡಿದ್ರು, ಬಂಡೆಗಲ್ಲಿನ ರೀತಿಯಲ್ಲಿ ನಾವೇನಾಗಿರ್ಬೇಕು? ದೃಢವಾಗಿರಬೇಕು. ಆದ್ರೆ ಅನೇಕ ಸಾರಿ ಕ್ರಿಸ್ತಿಯ ನಂಬಿಕೆ ಹೆಂಗಿರುತ್ತಂದ್ರೆ ಅದು ಮೆತುವಾಗೇ ಇರುತ್ತದೆ ಯಾವಾಗಲೂ. ಕೆಲವು ಮೆತುವಾಗೇ ಇರ್ತದೆ, ಗಟ್ಟಿಯಾಗಲ್ಲ. ಸಿಮೆಂಟ್ ಎಲ್ಲ ಹೇಳ್ತಾರೆ, ಬೇರೆ ಪದಾರ್ಥಗಳನ್ನ ನೋಡ್ರಿ, ಅವು ಮೆತುವಾಗೇ ಇರ್ತವೆ. ಆದರೆ ನನ್ನ ಪ್ರಿಯ ದೇವಜನವೇ, ಯಾವಾಗ ನಾವು ಕ್ರಿಸ್ತನಲ್ಲಿ ದೃಢವಾಗುತ್ತೇವೋ, ಬಲಗೊಳ್ಳುತ್ತೇವೋ, ಆ ಸಭೆ ನೋಡ್ರಿ, ಆದಿ ಸಭೆಯು ಸಂಖ್ಯೆಯಲ್ಲಿ ದಿನೇ ದಿನೇ ಹೆಚ್ಚುತ್ತಾ ಬಂದವು. ಅಂದ್ರೆ ಪ್ರತಿನಿತ್ಯವೂ ಅನೇಕರು ಆ ಸಭೆಗೆ ಸೇರಿಸಲ್ಪಡುತ್ತಾ ಇದ್ದರು. ನಮ್ಮ ಕುಟುಂಬ ಆಗಲಿ, ಸಭೆಯಾಗಲಿ, ನಮ್ಮ ಜೀವಿತ ಆಗಲಿ ದಿನೇ ದಿನೇ ಕುಗ್ಗುತ್ತಾ ಇದೆಯಾ, ಇದ್ದ ಸ್ಥಿತಿಯಲ್ಲಿಯೇ ಇದೆಯಾ, ಬೆಳೆಯುತ್ತಾ ಇದೆಯಾ ನಾವು ನೋಡಿಕೊಳ್ಳಬೇಕಾಗಿದೆ. ಅದನ್ನು ನೋಡಿಕೊಳ್ಳುವಾಗಲೇ ನಮಗೆ ಅರ್ಥ ಆಗ್ತದೆ ನಾವು ನಿಜವಾಗಿ ಕ್ರಿಸ್ತನಿಗಾಗಿ ಜೀವಿಸ್ತಾ ಇದ್ದೀವಾ ಎಂಬುದಾಗಿ. ಪ್ರೀತಿ ಜನವೇ, ದಿನೇ ದಿನೇ ನಾವು ಏನಾಗ್ತವೆ ಅಂದ್ರೆ ಪ್ರತಿ ದಿನವೂ, ಮತ್ತು ಹೇಳ್ತದೆ ಪ್ರಲಾಪಗಳ ಗ್ರಂಥ ಇವತ್ತು ಹೇಳಿದ ಹಾಗೆ ಪ್ರಲಾಪಗಳ ಗ್ರಂಥ ಮೂವತ್ತ ಮೂರನೇ ಅಧ್ಯಾಯದಲ್ಲಿ, ಮೂವತ್ತಲ್ಲ ಮೂರನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನದಲ್ಲಿ ನಾವು ನೋಡುತ್ತೇವೆ, ದಿನ ದಿನವೂ ಹೊಸ ಹೊಸದಾಗಿ ಒದಗುತ್ತವೆ.
ಏನು ದಿನ ದಿನವೂ ಹೊಸ ಹೊಸದಾಗಿ ಒದಗುತ್ತವೆ? ಅಲ್ಲಿ ಹೇಳುತ್ತದೆ, ಆತನ ಕೃಪಾವರಗಳು. ಪ್ರಲಾಪಗಳ ಗ್ರಂಥ ಮೂರನೇ ಅಧ್ಯಾಯ ಇಪ್ಪತ್ತ ಎರಡರಲ್ಲಿ ಹೇಳುತ್ತದೆ, ನಾವು ಉಳಿದಿರುವುದು ಯೆಹೋವನ ಕರುಣೆಯೇ. ಆತನ ಕೃಪಾವರಗಳೇನಾಗುವುದಿಲ್ಲ, ನಿಂತು ಹೋಗುವುದಿಲ್ಲ. ಅವು ಏನಾಗ್ತವೆ? ದಿನ ದಿನವೂ ಹೊಸ ಹೊಸದಾಗಿ ಆಗ್ತವೆ. ದೇವರು ಪ್ರತಿದಿನ ಹೊಸ ಹೊಸದಾಗಿ ನಮಗೆ ಕೃಪೆ ತೋರಿಸ್ಲಿಲ್ಲವಾದರೆ ಹಾಗೇನು ಆಗಲ್ಲ. ಬೆಳಿಗ್ಗೆ ಎದ್ದು ಸೂರ್ಯ ಮೂಡಲಿಲ್ಲ ಅಂದ್ರೆ, ಚಂದ್ರನು ರಾತ್ರಿಯಲ್ಲಿ ಮೂಡಲಿಲ್ಲ ಅಂದ್ರೆ, ಗಾಳಿ ಬೀಸಲಿಲ್ಲ ಅಂದ್ರೆ, ಕಾಲ ಕಾಲಕ್ಕೆ ಮಳೆ ಬರಲಿಲ್ಲ ಅಂತ ಹೇಳಿದ್ರೆ ಹೇಗಿರುತ್ತದೆ? ನೀವು ಆಲೋಚನೆ ಮಾಡ್ರಿ. ದೇವರು ಪ್ರತಿ ಕಾಲ ಪ್ರತಿ ಸಮಯಕ್ಕೆ ಬೇಕಾಗಿರುವಂತ ಕೃಪೆಯನ್ನ ಆತನು ಒದಗಿಸಿ ಕೊಡುವಂತವನಾಗಿದ್ದಾನೆ. ಆತನೇನಾದ್ರೂ ನಮ್ಮನ್ನ ಬಿಟ್ಟು ಬಿಟ್ರೆ ನಾವು ಏನೂ ಆಗಲ್ಲ. ದಿನ ದಿನವೂ ಹೊಸ ಹೊಸದಾಗಿ ನಮಗೆ ದೇವರ ಕೃಪೆಯು ಒದಗುತ್ತವೆ. ದೇವರು ನಮ್ಮ ಮೇಲೆ ನಾವು ಯೌವನ ಪ್ರಾಯದಿಂದ ಮಾಡಿದ ತಪ್ಪುಗಳನ್ನೆಲ್ಲ ನೆನಪಿಗೆ ಇಟ್ಟುಕೊಂಡು ಆತ ನಮ್ಮ ಮೇಲೆ ಕೋಪ ಮಾಡಿಕೊಂಡ್ರೆ ನಮಗೆ ಏನು ಆಶೀರ್ವಾದವು ನಮಗೆ ಸಿಗುವುದಿಲ್ಲ ಎಂದು ನಾವು ನೋಡುತ್ತಾ ಇದ್ದೇವೆ. ಅದರ ಅರ್ಥ ಏನಂದ್ರೆ, ಪ್ರತಿ ದಿನ ನಮ್ಮ ಜೀವಿತದಲ್ಲಿ ದೇವರು ಹೊಸ ಹೊಸದಾಗಿ ಪ್ರತಿ ದಿನವೂ ಬೇಕಾಗಿರುವಂತ ಕೃಪೆಗಳನ್ನ ಕೊಡುತ್ತಾನೆ. ನಾನು ಕಳೆದ ದಿನಗಳಲ್ಲಿ ಹೇಳ್ತಾ ಇದ್ದೆ, ಒಂದು ಕೆಲಸಕ್ಕೆ ಹೋಗ್ತಾರೆ, ತುಂಬಾ ಟಯರ್ಡ್ ಆಗಿ ಬರ್ತಾರೆ, ಕೆಲಸ ಮಾಡಿ ತುಂಬಾ ಟಯರ್ಡ್ ಆಗೋಗ್ತದೆ, ತುಂಬಾ ಶರೀರದಲ್ಲಿ ಬಲಹೀನವಾಗೋಗ್ತದೆ. ಆದರೆ ಅವರು ರಾತ್ರಿಯಲ್ಲಿ ಮಲಗುವಾಗ, ಮಲಗಿ ಎದ್ದೇಳುವಾಗ ಏನಾಗುತ್ತೆ, ಅವರ ಶರೀರಕ್ಕೆ ಸ್ವಲ್ಪ ಬಲವೂ ಸಿಗುತ್ತದೆ. ಮುಂಜಾನೆ ಮತ್ತೆ ಮತ್ತೊಂದು ದಿನದಲ್ಲಿ ಅವರು ಎದ್ದೇಳುವಾಗ ನಾವು ನೋಡುತ್ತೇವೆ, ಅಲ್ಲಿ ಹೊಸ ಬಲ ಅವರಿಗೆ ಸಿಗುತ್ತದೆ. ಹೌದು, ಈ ದಿನ ಒಂದು ವೇಳೆ ನಮಗೆ ಬಲಹೀನವಾಗಿರಬಹುದು, ನಮ್ಮ ಶರೀರದಲ್ಲಿ ಶಕ್ತಿ ಕಡಿಮೆ ಆಗಿರಬಹುದು, ಆದರೆ ಮತ್ತೊಂದು ದಿನದಲ್ಲಿ ನಾವು ನಿದ್ರೆ ಮಾಡಿ ಎದ್ದೇಳುವಾಗ ಯಾವ ರೀತಿಯಾಗಿ ಮತ್ತೆ ನಮಗೆ ಶಕ್ತಿ ಹೆಚ್ಚಾಗುತ್ತದೋ ಅದೇ ರೀತಿಯಲ್ಲಿ ಪ್ರತಿನಿತ್ಯವೂ ದೇವರ ಕೃಪೆಯ ಶಕ್ತಿ ನಮಗೆ ಪ್ರತಿದಿನ ಹೆಚ್ಚಾಗುವಂಥದ್ದಾಗಿದೆ ಪ್ರಿಯ ದೇವಜನವೇ. ಆದ್ರಿಂದ ನಾವು ದಿನ ದಿನ ಹೊಸ ಹೊಸದಾಗಿ ಕ್ರಿಸ್ತನಲ್ಲಿ, ಕ್ರಿಸ್ತನ ವಾಕ್ಯದಲ್ಲಿ ಬಲಗೊಳ್ಳುವವರಾಗಿರಬೇಕು. ಹೋರಾಟಗಳು ಬರುತ್ತವೆ, ಪ್ರಯಾಸಗಳು ಬರುತ್ತವೆ, ವೇದನೆಗಳು ಬರುತ್ತವೆ, ಸೋಲುಗಳು, ಸಮಸ್ಯೆಗಳು ಬರುತ್ತವೆ. ಆದರೆ ಪ್ರತಿನಿತ್ಯ ನಾವು ಏನಾಗಬೇಕಂತೆ? ದೃಢವಾಗಬೇಕು, ಬಲವಾಗಬೇಕು, ಇದ್ದ ಸ್ಥಿತಿಯಲ್ಲೇ ಇರಬಾರದು ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಪೇತ್ರನು ಒಂದು ಮಾತನ್ನ ಪೇತ್ರನ ಪತ್ರಿಕೆ ಎರಡನೆಯ ಪತ್ರಿಕೆಯಲ್ಲಿ ಎರಡನೆಯ ಅಧ್ಯಾಯ ಎಂಟನೆಯ ವಚನದಲ್ಲಿ ಒಂದು ಮಾತನ್ನ ಅಲ್ಲಿ ಹೇಳುವುದನ್ನ ನಾವು ನೋಡುತ್ತೇವೆ. ಎರಡು ಪೇತ್ರ ಎಂಟು ಎರಡು ಎಂಟನೆಯ ವಾಕ್ಯ, ಆ ನೀತಿವಂತನು ಅವರ ನಡುವೆ ಇದ್ದುಕೊಂಡು ಅವರ ಅನ್ಯಾಯ ಕೃತ್ಯಗಳನ್ನ ನೋಡುತ್ತಾ ಕೇಳುತ್ತಾ ಅವುಗಳ ನಿಮಿತ್ತ ದಿನೇ ದಿನೇ ತನ್ನ ನೀತಿಯುಳ್ಳ ಆತ್ಮದಲ್ಲಿ ಬಹಳವಾಗಿ ಕರಕರೆಗೊಂಡನು ಎಂದು ಹೇಳುತ್ತಾ ಇದೆ. ಇದು ಲೋಟನ ಕುರಿತಾಗಿ ನಾವು ನೋಡುತ್ತಾ ಇದ್ದೇವೆ. ಲೋಟನು ಸೋದೋಮ್ ಗೊಮೋರ ಪಟ್ಟಣದಲ್ಲಿ ಅವನು ವಾಸವಾಗಿದ್ದ. ಸುತ್ತಲೂ ಜನರು ಕೆಟ್ಟವರು, ಎಲ್ಲಾ ಕೆಟ್ಟತನವನ್ನ ಮಾಡ್ತಾ ಇದ್ರು. ನೋಡಿ, ಈಗ ಒಂದು ವೇಳೆ ಉದಾಹರಣೆಗೆ ನಾನು ಹೇಳುತ್ತೇನೆ, ಯಾರಾದರೂ ಕುಡುಕರಿದ್ರೆ ಕುಡುಕರ ಮಧ್ಯದಲ್ಲಿ ಕುಡಿಯದೆ ಕುಡಿಯೋದು ಇಷ್ಟ ಇಲ್ಲದೆ ಇದ್ರೆ ಅವ್ರಿಗೆ ಹೆಂಗಿರುತ್ತೆ ಅವರ ಮನಸ್ಸು? ತುಂಬಾ ಬೇಸರ ಆಗ್ತದೆ. ಅಯ್ಯೋ ಇವ್ರು ಕುಡಿತಾರೆ, ನನಗಿಷ್ಟ ಇಲ್ಲ, ನನಗಿಷ್ಟ ಇಲ್ಲ, ನನಗಿಷ್ಟ ಇಲ್ಲ ಅಂತ ಇರ್ತಾರೆ ಅಲ್ವಾ? ಅದೇ ಕುಡಿಯೋರ್ ಜೊತೆ ಕುಡ್ಕ ಇದ್ರೆ ಇಷ್ಟಪಡ್ತಾ ಇರ್ತಾನೆ, ಹೌದಲ್ವಾ? ಬೈಯೋರ್ ಜೊತೆಯಲ್ಲಿ ಬೈಯೋನಿದ್ರೆ ಸಂತೋಷ ಅವರಿಗೆ. ಕುಡಿಯೋರ್ ಜೊತೆ ಕುಡುಕ, ಕಳ್ಳತನ ಮಾಡೋರ್ ಜೊತೆ ಕಳ್ಳ, ಕೇಡ್ ಮಾಡೋನ್ ಜೊತೆ ಕೇಡ್ ಮಾಡೋನು, ತಪ್ಪು ಮಾಡೋನ್ ಜೊತೆ ತಪ್ಪು ಮಾಡೋನು ಇದ್ರೆ ಅವ್ರಿಗೇನು ಅನ್ಸಲ್ಲ. ಆದರೆ ಯಾರಾದ್ರೂ ಬೇರೆ ಸ್ಥಳದಲ್ಲಿದ್ದರೆ ಇವ್ರಿಗೆ ಇಷ್ಟ ಆಗಲ್ಲ. ಅಯ್ಯೋ ಇಲ್ಲಿ ನನಗಿಷ್ಟನೇ ಇಲ್ಲ, ಈ ಸ್ಥ ಈ ಸ್ಥಳ ಸರಿ ಇಲ್ಲ, ಈ ಜನ ಸರಿ ಇಲ್ಲ, ಈ ಪರಿಸ್ಥಿತಿ ಸರಿ ಇಲ್ಲ, ಈ ಊರು ಸರಿ ಇಲ್ಲ, ಈ ದೇಶ ಸರಿ ಇಲ್ಲ, ಈ ರೀತಿಯಾಗೆಲ್ಲ ಹೇಳಲಿಕ್ಕೆ ಪ್ರಾರಂಭಿಸ್ತಾ ಇರ್ತಾರೆ. ಪ್ರಿಯ ದೇವಜನವೇ, ಇವತ್ತು ಇಲ್ಲಿ ನಾವು ನೋಡುವಾಗ ಪೇತ್ರನು ಹೇಳ್ತಾನೆ, ಆ ನೀತಿವಂತನಾದಂಥ ಲೋಟನು ಅವನು ವಾಸ ಮಾಡುತ್ತಿದ್ದಂತ ಆ ಸ್ಥಳದಲ್ಲಿ ನೀತಿವಂತನು ಅವರ ನಡುವೆ, ಯಾರ ನಡುವೆ? ಅನೀತಿವಂತರ ನಡುವೆ, ಪಾಪಿಷ್ಟರ ನಡುವೆ ಏನ್ ಮಾಡ್ತಾ ಇದ್ದುಕೊಂಡು ಅವರ ಅನ್ಯಾಯ ಕೃತ್ಯಗಳನ್ನ ನೋಡುತ್ತಾ ಕೇಳುತ್ತಾ ಅವುಗಳ ನಿಮಿತ್ತ, ಈಗ ನೋಡ್ಲೇಬೇಕಲ್ವಾ, ನಾವು ಕಣ್ಣು ಮುಚ್ಕೊಂಡು ಓಡಾಡಕ್ಕಾಗಲ್ಲ. ಆ ಏನ್ ಅನ್ಯಾಯ ಜನರು ಮಾಡ್ತಾ ಇದ್ದಾರೆ ನೋಡ್ಬೇಕಾಗ್ತದೆ, ಏನ್ ಕೆಟ್ಟ ಮಾತು ಮಾತಾಡ್ತಾ ಇದ್ದಾರೆ ನಾವು ಕೇಳಬೇಕಾಗ್ತದೆ. ಆದ್ರೆ ಅದನ್ನ ನಾವು ಸಂತೋಷ ಪಡ್ತೇವಾ, ಅದಕ್ಕೆ ನಾವು ದುಃಖ ಪಡ್ತೇವಾ? ಯಾರಾದರೂ ಆ ರೀತಿ ಜೀವನ ಮಾಡೋದು ನೋಡ್ಬಿಟ್ಟು, ಅಯ್ಯೋ ಇವ್ರು ಯಾಕೆ ಈ ರೀತಿಯಾಗಿ ಜೀವನ ಮಾಡ್ತಾ ಇದ್ದಾರೋ, ನನಗಂತೂ ಇದನ್ನೆಲ್ಲ ನೋಡುವಾಗ ತುಂಬಾ ಬೇಸರ ಆಗ್ತದೆ. ಕೆಲವು ದೇವಜನರು ಹೇಳೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ, ಅಯ್ಯೋ ಈ ಕಾಲದಲ್ಲಿ ಜನ ನಡ್ಕೊಳ್ಳೋ ರೀತಿನೇ ನನಗಿಷ್ಟ ಆಗಲ್ಲ, ಇವ್ರ ಮಾತು ನನಗಿಷ್ಟ ಆಗಲ್ಲ, ಇವರ ನಡವಳಿಕೆ ನನಗಿಷ್ಟ ಆಗಲ್ಲ, ಯಾಕೆ ಈ ರೀತಿಯಾಗಿರ್ತಾರೋ, ನನಗೆ ತುಂಬಾ ವೇದನೆ ಆಗ್ತದೆ, ನೋವಾಗ್ತದೆ, ನನಗೆ ಸಂಕಟ ಆಗ್ತದೆ ಅಂತ ಹೇಳ್ತಾರೆ. ಪ್ರಿಯ ದೇವಜನವೇ, ಇವತ್ತು ನಾವು ಕೂಡ ಈ ಲೋಕದಲ್ಲಿ ಹೇಗಿದ್ದೇವೆ? ಅನ್ಯಾಯವನ್ನ ನೋಡುತ್ತಾ, ಕೆಟ್ಟತನವನ್ನ ನೋಡುತ್ತಾ, ಪಾಪವನ್ನು ಮಾಡುವವರನ್ನ ನೋಡುತ್ತಾ, ಅಯ್ಯೋ ಇದನ್ನ ನಾನು ಮಾಡಬಾರ್ದು, ಇದನ್ನು ನಾನು ಕೇಳಬಾರ್ದು, ಇದನ್ನು ನಾನು ನೋಡಬಾರ್ದು ಅಂತ ನಿಮಗೆ ಅನಿಸ್ತಾ ಇದ್ರೆ ಅದರರ್ಥ ನೀವು ನೀತಿವಂತರ ದೃಷ್ಟಿಯಲ್ಲಿದ್ದೀರಿ, ನೀವು ಒಳ್ಳೆಯವರಾಗಿದ್ದೀರಿ, ಅದನ್ನು ನೀವು ವಿರೋಧಿಸ್ತಾ ಇದ್ದೀರಾ, ಅದು ನಿಮಗೆ ಬೇಡ ಅನಿಸ್ತಾ ಇದೆ. ಪ್ರಿಯ ದೇವಜನವೇ, ಇವತ್ತು ನೀವು ನಾನು ಕ್ರಿಸ್ತನ ಸಮ್ಮುಖದಲ್ಲಿ ಬಂದಿದ್ದೇವೆ, ದೇವರ ಸಮ್ಮುಖದಲ್ಲಿ ಬಂದಿದ್ದೇವೆ. ನಾವು ಲೋಟನ ಹಾಗೆ ದಿನೇ ದಿನೇ ಆತ್ಮದಲ್ಲಿ ಬಹಳವಾಗಿ ಕರಕರಗೊಳ್ಳುತ್ತಾ ಇದ್ದನು.
ಅವ್ರು ಮಾಡೋದನ್ನೆಲ್ಲ ನೋಡಿ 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 ಏನಾಗ್ತೈತಿ ಇವರಿಗೆ ಬೇಸರ ಆಗ್ತಾ ಇತ್ತು. ಅಯ್ಯೋ, ಈ ಜನ ಈ ರೀತಿಯಾಗಿ ತಪ್ಪು ಮಾಡ್ತಾ ಇದ್ದಾರೆ, ಕೆಟ್ಟತನ ಮಾಡ್ತಾ ಇದ್ದಾರೆ, ಇದು ನನಗಿಷ್ಟ ಇಲ್ಲ ನೋಡ್ಲಿಕ್ಕೆ. ಅದನ್ನ ತಪ್ಪು ಮಾಡೋರು ಅದರ ಮಧ್ಯದಲ್ಲಿ ಇಷ್ಟ ಆಗ್ತದೆ, ಮಾಡದೇ ಇರೋರ್ಗೆ ಅದು ಕಷ್ಟ ಆಗ್ತದೆ, ಆಗಲ್ಲಪ್ಪ ಈ ಸ್ಥಳದಲ್ಲಿ ಇರೋಕೆ ಅಂತ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂತ ನಿಮ್ಮಲ್ಲಿ ಅನೇಕರು ಅದೇ ರೀತಿಯಾಗಿರಬಹುದು. ಗಂಡ ಮಾಡುವ ಕೆಲಸ, ಹೆಂಡತಿ ಮಾಡುವ ಕೆಲಸ, ಮಕ್ಕಳು ಮಾಡುವ ಕೆಲಸ, ಪಕ್ಕದ ಮನೆಯವರು ಮಾಡುವ ಕೆಲಸ, ಸಭೆಯಲ್ಲಿ ಕೆಲವು ವಿಶ್ವಾಸಿಗಳು ಮಾಡುವಂತ ಕೆಲಸ, ಇವ್ರು ಯಾಕೆ ಹಿಂಗ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ದೇವರ ಭಯಭಕ್ತಿ ಇಲ್ಲ, ದೇವರ ಮೇಲೆ ಪ್ರೀತಿ ಇಲ್ಲ, ಯಾಕೆ ಹಿಂಗ್ ಮಾಡ್ತಾ ಇದ್ದಾರೋ ಅಂತ ನಿಮ್ಗೆ ಅನಿಸ್ತಾ ಇದ್ರೆ ಅದರ ಅರ್ಥ ನೀವು ಪರಿಶುದ್ಧತೆಯಲ್ಲಿಯೂ ನೀವು ದೇವರಲ್ಲಿ ಇದ್ದೀರಾ ಎಂಬುದನ್ನು ಮಾತ್ರ ಅದು ತಿಳಿಯಪಡಿಸುತ್ತದೆ. ಲೋಟನು ಅದೇ ಮಾತನ್ನ ಹೇಳ್ತಾ ಇದ್ದಾನೆ, ನನಗೆ ಇವ್ರು ಮಾಡೋದು ಇಷ್ಟ ಇಲ್ಲ. ಒಂದು ದಿನ ಏನಾಯ್ತು? ಸೋದೋಮ್ ಗೊಮೋರ ಪಟ್ಟಣವು ಬೆಂಕಿ ಗಂಧಕಗಳಿಂದ ಸುಡಲ್ಪಟ್ಟಿತು. ಇವತ್ತು ದೇವಜನವೇ, ಆದರೆ ಲೋಟನು ಲೋಟನ ಕುಟುಂಬವು ರಕ್ಷಿಸಲ್ಪಟ್ಟಿತು. ಆದರೆ ಆಗ ಅದೇ ರೀತಿಯಲ್ಲಿ ಇವತ್ತು Devara Vaakya ಹೇಳುತ್ತದೆ, ಅದೇ ರೀತಿ ಅನ್ಯಾಯ ಪಾಪ ಕೃತ್ಯಗಳನ್ನ ಮಾಡುವ ಈ ಲೋಕವನ್ನ ದೇವರು ಬೆಂಕಿಯಿಂದ ಸುಡಲಿಕ್ಕೆ ಹೋಗ್ತಾ ಇದ್ದಾನೆ. ಆದರೆ ಅದರಿಂದ ನಮ್ಮ ಕುಟುಂಬವು, ನಮ್ಮ ಸಭೆಯು, ನಮ್ಮ ಜನವು ಲೋಟನ ಲೋಟನ ಕುಟುಂಬದ ಹಾಗೆ ರಕ್ಷಿಸಲ್ಪಡುತ್ತೇವಾ ಇಲ್ಲವಾ ಎಂಬುದು ಬಹಳ ಬಹಳ ಮುಖ್ಯವಾಗಿದೆ. ಸುತ್ತಲೂ ಪಾಪ ಇದೆ, ಕೆಟ್ಟತನ ಇದೆ, ದ್ರೋಹಿಗಳಿದ್ದಾರೆ, ಅನ್ಯಾಯ ಮಾಡೋರಿದ್ದಾರೆ. ಅವರ ಮಧ್ಯೆ ನಾವು ಹೇಗಿದ್ದೇವೆ ಹೇಗಿದ್ದೇವೆ ಯಾವ ರೀತಿಯಾದಂಥ ಜೀವಿತ ಜೀವಿಸ್ತಾ ಇದ್ದೇವೆ ನೋಡ್ರಿ. ಅನೇಕ ಸ್ಥಳ, ಒಂದು ವೇಳೆ ಗಬ್ಬಾದ ಸ್ಥಳ ಇರಬಹುದು. ಈ ಒಂದು ಮಲ್ಲಿಗೆ ಹೂವನ್ನು ಎತ್ಕೊಂಡೋಗಿ ನೀವು ಅಲ್ಲಿ ಮಲ್ಲಿಗೆ ಗಿಡವನ್ನು ಹಾಕಿದ್ರೆ ಆ ಮಲ್ಲಿಗೆ ಗಿಡ ಏನ್ ಮಾಡುತ್ತದೆ? ಆ ಮಲ್ಲಿಗೆ ಗಿಡದ ವಾಸನೆ ಸುವಾಸನೆಯಾಗಿ ಇರುತ್ತದೆ ಹೊರತು, ಅಯ್ಯೋ ಸುತ್ತ ಎಲ್ಲ ಕೆಟ್ಟ ವಾಸನೆ ಇದೆ, ನಾನು ಕೂಡ ಕೆಟ್ಟ ವಾಸನೆಯಾಗಿ ಮಾರ್ಪಡು ಬಿಡುತ್ತೇನೆ ಅಂತ ಅದು ತನ್ನ ಗುಣವನ್ನು ಅದೇನು ಮಾಡಲ್ಲ, ಮಾರ್ಪಡಿಸಿಕೊಳ್ಳೋದಿಲ್ಲ. ಸುವಾಸನೆಯನ್ನೇ ಅದು ಕೊಡ್ತಾ ಇರ್ತದೆ. ಅದೇ ರೀತಿಯಲ್ಲಿ Devara Vaakya ನಮಗೆ ಹೇಳೋದೇನೆಂದ್ರೆ, ಅನ್ಯಾಯ ಮಾಡೋರು ನಿನ್ ಜೊತೆಯಲ್ಲಿ ಇದ್ದಾರೆ, ಕೆಟ್ಟದನ್ನು ಮಾಡೋರು ಇದ್ದಾರೆ, ಹೊಲಸು ಮಾತು ಮಾತಾಡೋರು ಇದ್ದಾರೆ, ವ್ಯಭಿಚಾರ ಮಾಡೋರು ಇದ್ದಾರೆ, ಕುಡಿಯೋರು ಇದ್ದಾರೆ, ತಪ್ಪು ಮಾಡೋರು ಇದ್ದಾರೆ. ಅದರ ಮಧ್ಯದಲ್ಲಿ ನಾನು ಕುಡಿದ್ರೆ ಏನಾಗುತ್ತೆ, ನಾನು ಹಂಗ್ ಮಾಡಿದ್ರೆ ಏನಾಗುತ್ತೆ ಅಂತ ಮಾರ್ಪಡುವುದಲ್ಲ. ಅಂಥವರ ಮಧ್ಯದಲ್ಲಿಯೂ ನಾವು ಪರಿಶುದ್ಧರಾಗಿ ಒಳ್ಳೆಯವರಾಗಿ ನಮ್ಮ ಶರೀರವನ್ನು, ನಮ್ಮ ಮನಸ್ಸನ್ನು ನಾವು ಇಟ್ಟುಕೊಳ್ಳಬೇಕೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ದೇವಜನವೇ, ಯೋಸೇಫನನ್ನು ನಾವು ನೋಡುವಾಗ ಯೋಸೇಫನ ಸುತ್ತಲೂ ಇರುವಂತ ಪೋಟಿಫರನು ಅವರ ಕುಟುಂಬವು ಅವನನ್ನ ಪಾಪಕ್ಕೆ ಪ್ರಚೋದಿಸುತ್ತಾ ಇದ್ರು. ಪ್ರತಿದಿನ ಆ ಪೋಟಿಫರನ ಹೆಂಡತಿ ಅವನನ್ನು ಪೀಡಿಸುತ್ತಾ ಇದ್ದಳಂತೆ. ಯಾವ ಎಷ್ಟೇ ಯಾವಾಗೆಲ್ಲ ಪ್ರತಿದಿನ ಯಾವಾಗ ಒಂದು ಸಾರಿ ಅಲ್ಲ, ಪ್ರತಿದಿನ ಪೀಡಿಸುತ್ತಾ ಇರುವಾಗ ಕೆಲವು ಸಾರಿ ಏನಾಗ್ತಾರೆ, ಕೆಲವರು ಏ ಒಂದ್ ಸಾರಿ ಸಿನಿಮಾಗೆ ಬಾ ನನ್ನ ಜೊತೆ, ಒಂದ್ ಸಾರಿ ಬಾ ಅಂತಾರೆ. ನಾವು ಇಲ್ಲಪ್ಪ ಬರಲ್ಲ, ಏ ಪರವಾಗಿಲ್ಲ ಒಂದ್ ಸಾರಿ ಬಾ. ಪ್ರತಿದಿನ ಪೀಡಿಸ್ತಾ ಇದ್ರೆ ಅಯ್ಯೋ ಇವ್ರ ಕಾಟ ತಡ್ಕೊಳಕ್ ಆಗ್ತಾ ಇಲ್ಲ, ಸರಿ ಒಂದ್ ಸಾರಿ ಹೋಗಿ ಬಂದ್ಬಿಡೋಣ ಅಂತ ಒಂದು ಸಾರಿ ಸಿನಿಮಾಗೆ ಹೋದ್ರೆ ನೆಕ್ಸ್ಟ್ ಸಾರಿ ಏನ್ ಹೇಳ್ತಾರೆ, ಏನ್ ನೀನೇನು ಸಿನಿಮಾಗೆ ಬಂದಿಲ್ವಾ, ಹೋದ್ ಸಾರಿ ನನ್ನ ಜೊತೆ ಬಂದಿದ್ಯಾ, ಇವಾಗ ಬಂದ್ರೆ ಏನಾಗುತ್ತೆ ಬಾ ಅಂತಾರೆ. ಮುಗಿದೋಯ್ತಾ? ಒಂದ್ ಸಾರಿ ಏನೋ ತಪ್ಪು ಮಾಡೋಕೆ ಅವರು ಕರೆದಾಗ ಒಂದು ಸಾರಿ ಅಯ್ಯೋ ಇವ್ರು ಪೀಡಿಸ್ತಾ ಇದ್ದಾರೆ ಒಂದ್ ಸಾರಿ ಮಾಡ್ಬಿಡೋಣ ಅಂತ ಮಾಡಿದರೆ ಸೈತಾನನು ಮತ್ತೆ ನಮ್ಮನ್ನ ಏನ್ ಮಾಡ್ತಾನೆ, ತನ್ನ ಕಪಿಮುಷ್ಟಿಯಲ್ಲಿ ಹಾಕೊಂಡ್ಬಿಡ್ತಾನೆ. ಮತ್ತೆ ಅವ್ರು ಅದೇ ಬ್ಲಾಕ್ ಮೇಲ್ ಮಾಡ್ತಾರೆ, ಓ ಹೋದ್ ಸಾರಿ ಎಲ್ಲ ಬಂದಿದ್ದೆ ಇನ್ನೊಂದ್ ಸಾರಿ ಬಂದ್ರೆ ಏನಾಗುತ್ತೆ, ಹೋದ್ ಸಾರಿ ತಿಂದೆ ಇನ್ನೊಂದ್ ಸಾರಿ ತಿಂದ್ರೆ ಏನಾಗುತ್ತೆ, ಹೋದ್ ಸಾರಿ ನನ್ನ ಜೊತೆ ಬಂದಿದ್ದೆ ಇನ್ನೊಂದ್ ಸಾರಿ ಬಂದ್ರೆ ಏನಾಗುತ್ತೆ, ಈ ರೀತಿಯಾಗಿ ಪೀಡಿಸುತ್ತಾ ಇದ್ದಳು. ಆದ್ರೆ ಯೋಸೇಫನು ಆಕೆ ಎಷ್ಟು ಪೀಡಿಸಿದ್ರು ಕೂಡ ಅವನು ಒಪ್ಪಿಕೊಳ್ಳಲೇ ಇಲ್ಲ. ಆ ಪಾಪವನ್ನ ಬಿಟ್ಟು ಅವನು ಏನ್ ಮಾಡ್ದ, ಓಡಿ ಹೋದ. ಇವತ್ತು ಆದರೂ ಅವನ ವಿರುದ್ಧವಾಗಿ ಷಡ್ಯಂತ್ರ ನಡೆಯಿತು, ಅವನನ್ನು ಜೈಲಿಗೆ ಹಾಕಿಸಿದ್ರು. ಆದರೂ ದೇವಜನರೇ, ಪೀಡಿಸುವವರು ಪೀಡಿಸ್ತಾ ಇರ್ತಾರೆ. ಅವರು ಪೀಡಿಸುವುದು ಯಾಕೆ? ಪಾಪಕ್ಕೆ, ಕೆಟ್ಟತನಕ್ಕೆ. ನಮ್ಮನ್ನು ಯಾರಾದರೂ ಪರಿಶುದ್ಧತೆಗೆ ನೀವು ಇದನ್ನು ಬಿಟ್ಟು ಬಿಡ್ರಿ, ಚೆನ್ನಾಗಿರ್ರಿ, ಈ ತರ ಇರ್ರಿ ಅಂತ ಪೀಡಿಸಿದ್ರೆ ಅದನ್ನು ಒಪ್ಪಿಕೊಳ್ಬೇಕು. ಆದರೆ ಕೆಟ್ಟದ್ದಕ್ಕಾಗಿ ಅವರು ಪೀಡಿಸುವಾಗ ನಾವು ಅದನ್ನು ಅಂಗೀಕಾರ ಮಾಡಿಕೊಳ್ಳಬಾರದು. ಯಾಕೆಂದರೆ ಅನೇಕರೇನು ಮಾಡಿದ್ರು, ಪೀಡಿಸ್ತಾ ಇದ್ರು. ಈ ತರ ಕಳ್ಳತನಕ್ಕೆ ಪೀಡಿಸ್ತಾರೆ, ಮೋಸ ಮಾಡಲಿಕ್ಕೆ ಪೀಡಿಸ್ತಾರೆ, ಲಂಚ ತೆಗೆದುಕೊಳ್ಳಿಕ್ಕೆ ಪೀಡಿಸ್ತಾರೆ, ಸುಳ್ಳು ಹೇಳುವುದಕ್ಕೆ ಪೀಡಿಸ್ತಾರೆ. ಅವರು ಪೀಡಿಸುವುದಂದ್ರೆ ದಿನೇ ದಿನೇ ಅದನ್ನೇ ಹೇಳ್ತಾ ಇರ್ತಾರೆ. ಈ ನೋಡು ನೋಡು ಸ್ವಲ್ಪ ಏನೋ ಒಂದ್ಸಾರಿ ಆಲೋಚನೆ ಮಾಡು, ಇನ್ನೊಂದ್ಸಾರಿ ನೋಡು ಅಂತ ಪದೇ ಪದೇ ಪೀಡಿಸ್ತಾ ಇರುತ್ತಾರೆ. ಎಷ್ಟೇ ಜನರು ಯಾರೇ ನಮ್ಮನ್ನು ಪ್ರತಿದಿನ ಪೀಡಿಸಿದರೂ ನಾವು ಕೆಟ್ಟತನಕ್ಕೆ ಹೋಗಬಾರದೆಂದು ದೇವರ ವಾಕ್ಯವು ಹೇಳುವುದನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಲೋಟನು ಮಾತ್ರ ಪ್ರತಿದಿನ ಅವರು ಪೀಡಿಸಿದರು, ಪ್ರತಿದಿನ ಅವರು ಅವನ ಕಣ್ಣಾರೆ ನೋಡ್ತಾ ಅವನ ಕಿವಿಯಾರೆ ಕೇಳುತ್ತಾ ಇದ್ದಾನೆ. ಆದರೆ ಅವನು ನೊಂದುಕೊಳ್ತಾ ಇದ್ದಾನೆ ಹೊರತು ಅವನು ಪಾಪವನ್ನ ಮಾಡಲಿಕ್ಕೆ ಅವನು ಹೋಗಲಿಲ್ಲ. ಪರಿಶುದ್ಧರಾಗಿರ್ಲಿಕ್ಕೆ ಈ ಲೋಕದಲ್ಲಿ ಸಾಧ್ಯ ಇದೆಯಾ? ಪವಿತ್ರರಾಗಿ ಲೋಕದಲ್ಲಿ ಸಾಧ್ಯ ಇದೆಯಾ? ಇದೆ. ಯಾಕೆಂದರೆ ದೇವರು ನಮಗೆ ಅದು ತೋರಿಸಿಕೊಟ್ಟಿದ್ದಾರೆ. ಈ ಲೋಕದಲ್ಲಿ ಪವಿತ್ರತೆಯಿಂದ ಇರುವುದಕ್ಕೆ ಸಾಧ್ಯ ಇದೆ ಅಂತ ದೇವರು ತೋರಿಸಿಕೊಟ್ಟಿದ್ದಾರೆ. ನಾವು ಜೀವಿಸಬಹುದಾಗಿದೆ. ಕೆಲವು ಸಾರಿ ತಪ್ಪು ಮಾಡ್ತೇವೆ, ಸಣ್ಣದಾದ ಮಾಡ್ತೇವೆ, ಮತ್ತೆ ಪಶ್ಚಾತ್ತಾಪ ಪಟ್ಟು ಹಿಂತಿರುಗಿ ಬರುವಾಗ ನಮಗೆ ಬಿಡುಗಡೆ ಉಂಟಾಗುತ್ತದೆ ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಪೌಲನು ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಅಲ್ಲಿ ಒಂದು ಮಾತನ್ನು ಹೇಳುತ್ತಾನೆ. ಎರಡು ಕೊರಿಂಥ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನ, ಆದದರಿಂದ ನಾವು ಧೈರ್ಯ ಗೆಡುವುದಿಲ್ಲ, ನಮ್ಮ ದೇಹವು ನಾಶವಾಗುತ್ತಾ ಇದ್ದರೂ ನಮ್ಮ ಆಂತರ್ಯವು ದಿನೇ ದಿನೇ ಹೊಸದಾಗುತ್ತಾ ಬರುತ್ತದೆ. ಪೌಲನು ಹೇಳ್ತಾ ಇದ್ದಾನೆ, ದಿನೇ ದಿನೇ.
ಈ ಕ್ರಿಸ್ತಿಯ ಜೀವಿತ ಒಂದು ದಿವಸ ಜೀವಿತ ಅಲ್ಲ. ದೀಕ್ಷಾಸ್ನಾನ ತೆಗೆದುಕೊಂಡು ಒಂದು ಸಭೆಗೆ ಹೋಗಿ ಒಂದು ಮೆಂಬರ್ಶಿಪ್ ತಗೊಂಡಂಗೆ ಅಲ್ಲ. ದಿನೇ ದಿನೇ ಪ್ರತಿದಿನ ಹೊಸದಾಗಿ ಬರಬೇಕು. ಒಬ್ಬ ವ್ಯಕ್ತಿ ಕೆಲಸ ಮಾಡಿ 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 ಸ್ನಾನನೇ ಮಾಡಿಲ್ಲ ಅಂದ್ರೆ ಹೆಂಗಿರ್ತದೆ? ಕೊಳಕಾಗಿ ಹೋಗ್ತಾರೆ, ಬಟ್ಟೆ ಕೊಳಕು, ಶರೀರ ಕೊಳಕು ಆಗೋಗ್ತದೆ. ಆದ್ರೆ ಯಾವಾಗ ಪ್ರತಿ ಸಾರಿ ಅವರು ಕೆಲಸ ಮಾಡುವಾಗಲೂ ಪ್ರತಿದಿನ ಅವರು ಸ್ನಾನ ಮಾಡುತ್ತಾ ಇರುವಾಗ ಅವರ ದೇಹವು ಶುದ್ಧವಾಗಿರುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಮಾತು, ನಡವಳಿಕೆ, ನಮ್ಮ ಜೀವಿತ ಪ್ರತಿಯೊಂದು ಕೂಡ ಪ್ರತಿದಿನ ಹೊಸ ಹೊಸದಾಗಿರಬೇಕು. ಅದು ಹೇಗೆ ಸಾಧ್ಯ ಆಗ್ತದೆ? ಯಾರಾದರೂ ಉತ್ತಮರ ಮಾತುಗಳು ಕೇಳ, ಪರಿಶುದ್ಧರ ಮಾತುಗಳನ್ನು ಕೇಳ, ದೇವರ ಮಾತುಗಳನ್ನು ಕೇಳಬೇಕು. ಆ ದೇವರ ಮಾತು ನಮ್ಮನ್ನ ಶುದ್ಧೀಕರಣ ಮಾಡುತ್ತದೆ, ನಮ್ಮ ಪಾಪವನ್ನು ತೆಗೆಯುತ್ತದೆ, ನಮ್ಮ ಕೆಟ್ಟತನವನ್ನು ತೆಗೆಯುತ್ತದೆ, ನಮ್ಮ ಹಳೆಯದನ್ನು ತೆಗೆದು ಹೊಸತನವನ್ನು ಕೊಡುತ್ತದೆ. ಅದಕ್ಕೆ ಪೌಲನು ಕೊರಿಂಥದವರಿಗೆ ಹೇಳುತ್ತಾ ಇದ್ದಾನೆ, ನಾವು ಧೈರ್ಯಗೆಡಲ್ಲ. ನಮ್ಮ ದೇಹ ಒಂದು ವೇಳೆ ನಾಶವಾಗುತ್ತಾ ಇರಬಹುದು, ಆದರೆ ಅಂತರ್ಯವು ದಿನೇ ದಿನೇ ಹೊಸದಾಗ್ತಾ ಇರಬಹುದು. ವಯಸ್ಸಾಗ್ತಾ ಇರಬಹುದು. ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ ಗೊತ್ತಾ? ಕಷ್ಟಗಳು ಜಾಸ್ತಿ ಬರ್ತಾ ಇರ್ತವೆ. ಮಕ್ಕಳ ಜವಾಬ್ದಾರಿ, ಮನೆಯ ಜವಾಬ್ದಾರಿ, ಎಲ್ಲ ಏನೋ ಕಟ್ಟಬೇಕು, ಕೊಳ್ಳಬೇಕು, ಮಾರಬೇಕು, ಇರಬೇಕು, ಏನೇನೋ ಬರ್ತಾ ಇರ್ತದೆ. ದಿನೇ ದಿನೇ ನಮಗೆ ಕಷ್ಟಗಳು, ಬಾಧ್ಯತೆಗಳು ಜಾಸ್ತಿ ಬರ್ತಾ ಇರ್ತದೆ. ಆದರೆ ಧೈರ್ಯ ನಮಗೇನಾಗ್ತದೆ? ಜಾಸ್ತಿ ಬರ್ತಾ ಇರ್ತದೆ. ಅಂತರ್ಯದಲ್ಲಿ ಅಂದ್ರೆ ನಮ್ಮ ಹೃದಯದಲ್ಲಿ, ನಮ್ಮ ಮನಸ್ಸಿನಲ್ಲಿ ಹೊಸತನ ಹೊಸದಾಗಿ ಬರಬೇಕು, ಕುಗ್ಗಬಾರದು, ಧೈರ್ಯವಾಗಿರಬೇಕೆಂದು ದೇವರ ವಾಕ್ಯವೇ ಹೇಳುವುದನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಕೊಲಸೆಯವರಿಗೆ ಬರೆದ ಪತ್ರಿಕೆ ಮೂರನೆಯ ಅಧ್ಯಾಯ ಹತ್ತನೆಯ ವಚನ, ಕೊಲೊಸ್ಸೆ ಮೂರು ಹತ್ತರಲ್ಲಿ, ಈ ಸ್ವಭಾವವನ್ನು ಅದನ್ನ ಸೃಷ್ಟಿಸಿದಾತನ ಹೋಲಿಕೆಯ ಮೇರೆಗೆ ದಿನೇ ದಿನೇ ನೂತನವಾಗುತ್ತಾ ಪೂರ್ಣ ಜ್ಞಾನವನ್ನ ಉಂಟು ಮಾಡುತ್ತದೆ ಎಂಬುದಾಗಿ ಇಲ್ಲಿ ಹೇಳುತ್ತದೆ. ನಮ್ಮ ಸ್ವಭಾವ ಹೇಗಿರಬೇಕಂತೆ? ಸೃಷ್ಟಿಸಿದಾತನ ಹೋಲಿಕೆಗೆ ಸರಿಯಾಗಿ. ಒಂದು ಯಾವುದೋ ಒಂದು ವಸ್ತು ತೆಗೆದುಕೊಳ್ತೇವೆ, ಒಂದು ಟಿವಿ, ಒಂದು ಗಾಡಿ, ಒಂದು ಯಾವುದೋ ಒಂದು ತಗೊಳ್ತೀವಿ. ತಗೊಂಡಾಗ ಅದು ಒಳ್ಳೆ ಶೋರೂಮ್ ಫೀಸ್, ಹೊರಗಡೆ ಬಂದು ನಾಲ್ಕು ದಿನ ಯೂಸ್ ಮಾಡಿದ್ಮೇಲೆ ಏನಾಗುತ್ತೆ? ಹಳೇದಾಗೋಗುತ್ತೆ. ಒಂದು ತಿಂಗಳಾದ್ಮೇಲೆ ಏನಾಗುತ್ತೆ? ಇನ್ನೂ ಹಳೇದಾಗುತ್ತೆ. ಒಂದು ಆರು ತಿಂಗಳಾದ್ಮೇಲೆ ಏನಾಗುತ್ತೆ? ಇನ್ನೂ ಹಳೇದಾಗುತ್ತೆ. ಕ್ರಿಸ್ತನಲ್ಲಿ ನಂಬಿಕೆಯಲ್ಲಿ ಬಂದ ಮೇಲೆ ಕೆಲವರು ನಾವೇನಾಗ್ತೇವೆ ಗೊತ್ತಾ? ನಾನು ಯೇಸುವಿನಲ್ಲಿ ಬಂದಿದ್ದೇನೆ, ಸ್ವಾಮಿಯಲ್ಲಿ ಬಂದಿದ್ದೇನೆ ಅಂತ ಹೇಳ್ಬಿಟ್ಟು ದಿನೇ ದಿನೇ ನಮ್ಮಲ್ಲಿ ಏನಾಗ್ಬಿಡುತ್ತಂದ್ರೆ, ಅಯ್ಯೋ ಬಿಡಪ್ಪ, ಪ್ರಾರ್ಥನೆನ ಮಾಡೋಣ ಬಿಡು, ವಾಕ್ಯನ ಕೇಳೋಣ ಬಿಡು, ಸಭೆಗ ಹೋಗೋಣ ಬಿಡಪ್ಪ. ಪ್ರತಿದಿನ ನಿರುತ್ಸಾಹ ಬರುತ್ತದ, ಉತ್ಸಾಹ ಬರುತ್ತದ? Devara Vaakya ಹೇಳುತ್ತಾ ಇದೆ ಕೊಲೊಸ್ಸೆಯವರಿಗೆ, ನಾವು ಸೃಷ್ಟಿಸಿದಾತನ ಸ್ವಭಾವದಂತೆ ದಿನೇ ದಿನೇ ನೂತನವಾಗಬೇಕು, ಪೂರ್ಣ ಜ್ಞಾನವನ್ನು ಉಂಟು ಮಾಡುತ್ತದದು. ಪ್ರತಿದಿನ ನಾವು ಏನಾಗಬೇಕು? ಹೊಸ ಹೊಸದಾಗಬೇಕು. ಅದಕ್ಕೆ ಯೆಶಾಯ ನಲವತ್ಮೂರನೇ ಅಧ್ಯಾಯದಲ್ಲಿ ಹೇಳೋದು, ಹದ್ದಿನಂತೆ ತಿರುಗಿ ನಿನಗೆ ಯೌವನವನ್ನು ಬರಮಾಡುತ್ತೇನೆ ಎಂಬುದಾಗಿ. ಹದ್ದು ಏನು ಮಾಡುತ್ತದೆ ಅಂತ ನಮಗೆ ಗೊತ್ತಿದೆ. ಅದು ವಯಸ್ಸಾದ ಮೇಲೆ ಮತ್ತೆ ತನ್ನ ಶಕ್ತಿಯನ್ನ ಪುನರ್ಜೀವಗೊಳಿಸಿಕೊಳ್ಳುವುದಕ್ಕಾಗಿ ಅದೇನು ಮಾಡುತ್ತೆ, ಬೆಟ್ಟ ಬಂಡೆಗಲ್ಲುಗಳಿಗೆ ಹೋಗಿ ಉಪವಾಸವಿದ್ದು ರೆಕ್ಕೆಗಳನ್ನು ಕಿತ್ತು ಬಿಸಾಡಿ ಅದು ತುಂಬಾ ಕಾಯ್ತಾ ಇರ್ತದೆ. ಕಿತ್ತು ರೆಕ್ಕೆಗಳನ್ನು ಬಿತ್ತು ಬಿಸಾಕಿದ ಮೇಲೆ ಹೊಸ ರೆಕ್ಕೆಗಳು ಉಂಟಾಗುತ್ತವೆ, ಹೊಸ ಜೀವ ಉಂಟಾಗ್ತದೆ, ಮತ್ತೆ ಅದು ಹೊಸ ಶಕ್ತಿಯನ್ನು ಪಡೆದುಕೊಳ್ಳುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಶರೀರ ವಯಸ್ಸಾಗ್ತಾ ಇರಬಹುದು, ನಮ್ಮ ಸುತ್ತಲಿನ ಪರಿಸ್ಥಿತಿ ಮಾರ್ಪಡುತ್ತಾ ಇರಬಹುದು, ನಾವಾದರೂ ಪರಿಮಳವಾಗಿರಬೇಕು. ನಾನು ಹೇಳಿದ ಹಾಗೆ ಮಲ್ಲಿಗೆ ಹೂವು ಪರಿಮಳಿಸುವಂತೆ ನಾವು ಧೂಪದಂತೆ ಸುವಾಸನಾ ಭರಿತರಾಗಿ ಇರಬೇಕೆಂದು ದೇವರ ವಾಕ್ಯವು ನಮಗೆ ಹೇಳುತ್ತಾ ಇದೆ. ನಾವು ಕ್ರಿಸ್ತೇಸುವಿನ ಸ್ವಭಾವದಂತೆ ನೂತನವಾಗಬೇಕು. ಯೇಸುವಿನ ಮಗಳು ಮಗನು ಅಂತ ನಾವು ಹೇಳುವುದು ಮಾತ್ರವಲ್ಲ, ಯೇಸುವಿನ ಯೇಸುವಿನ ಮಗಳಾಗಿ ನಾವು ಜೀವಿಸುವುದು ಕೂಡ ಬಹಳ ಮುಖ್ಯವಾಗಿದೆ. ನಾವೊಂದು ಕೊನೆಯ ವಾಕ್ಯವನ್ನು ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರನೇ ವಚನ, ಇಬ್ರಿಯ ಮೂರು ಹದಿಮೂರು. ನಿಮ್ಮಲ್ಲಿ ಒಬ್ಬರಾದರೂ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲವು ಇರುವ ತನಕ ಪ್ರತಿನಿತ್ಯವೂ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ. ಪ್ರತಿನಿತ್ಯ ಪ್ರತಿನಿತ್ಯ ಪದ ನೋಡಿ, ಇವತ್ತು ಹೇಳಿದಂಥ ವಾಕ್ಯಗಳಲ್ಲೆಲ್ಲ ನೀವು ಗಮನಿಸುವುದಾದರೆ, ಮೊದಲನೇದು ಲೂಕ ಹನ್ನೊಂದು ಮೂರರಲ್ಲಿ ಹೇಳಿದೆ ಪ್ರತಿದಿನವೂ, ಅಪೊಸ್ತಲರುಗಳು ಹದಿನಾರು ಐದರಲ್ಲಿ ದಿನೇ ದಿನೇ, ಎರಡು ಪೇತ್ರ ಎರಡು ಎಂಟರಲ್ಲಿ ದಿನೇ ದಿನೇ, ಎರಡು ಕೊರಿಂಥ ನಾಲ್ಕು ಹದಿನಾರು ದಿನೇ ದಿನೇ ಹೊಸದಾಗುತ್ತಾ, ಕೊಲೊಸ್ಸೆ ಮೂರು ಹತ್ತು ದಿನೇ ದಿನೇ ನೂತನವಾಗುತ್ತಾ, ಇಬ್ರಿಯ ಹದಿಮೂ ಮೂರು ಹದಿಮೂರು ಪ್ರತಿನಿತ್ಯವೂ. ಪ್ರಿಯ ದೇವಜನವೇ, ಕ್ರಿಸ್ತನಲ್ಲಿ ನಾವಿರಬೇಕು. ಒಂದು ದಿವಸ ಬೇರುಗಳು ಭೂಮಿಯಲ್ಲಿದ್ದು ಗಿಡವನ್ನ ಕಿತ್ತುಬಿಟ್ಟು ಮತ್ತೆ ಉಣಿದ್ರೆ ಏನಾಗುತ್ತೆ? ಅದೇ ತಂಪಾಗಿರುತ್ತಾ? ತಂಪಾಗಿರೋದಿಲ್ಲ. ಯಾಕೆಂದ್ರೆ ಬೇರುಗಳೇನಾಗಿರ್ಬೇಕು? ಪ್ರತಿನಿತ್ಯ ಆ ಒಂದು ಭೂಮಿಯಲ್ಲಿ ಮಣ್ಣಲ್ಲಿ ಇರಬೇಕು. ಅದನ್ನ ತೆಗೆದು ಬಿಟ್ಟು ತಿರುಗಿ ಹಾಕಿದ್ರೆ ಅದರ ಪವರ್ ಏನಾಗ್ಬಿಡುತ್ತೆ? ಕಡಿಮೆ ಆಗ್ಬಿಡುತ್ತೆ. ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂತ ನನ್ನ ಪ್ರಿಯ ದೇವಜನವೇ, ಒಂದು ದಿನ ನಾನು ಕ್ರಿಸ್ತನಲ್ಲಿ ಇರ್ತೇನೆ, ಇನ್ನೊಂದು ದಿವಸ ನಾನು ಲೋಕದಲ್ಲಿ ಇರ್ತೇನೆ ಅಂದ್ರೆ ಆಗಲ್ಲ. ಲೋಕದೊಳಗೆ ಹೋಗೋಕೆ ಕಾಲೇ ಇಡಕ್ ಹೋಗ್ಬಾರ್ದು. ಯಾಕೆಂದ್ರೆ ಇಟ್ರೆ ಸಾಕು, ಪಾಪ ನಮ್ಮನ್ನ ಹತ್ತಿಕೊಂಡು ಬಿಡುತ್ತದೆ, ಎಳ್ಕೊಂಡ್ಬಿಡ್ತದೆ, ಕೆಟ್ಟತನ ನಮ್ಮನ್ನು ಎಳ್ಕೊಂಡ್ಬಿಡ್ತದೆ. ಆದ್ರೆ ನಾವೇನಾಗ್ಬೇಕು? ಪ್ರತಿನಿತ್ಯ ಪರಿಶುದ್ಧತೆಯಲ್ಲಿ ನಾವು ಜೀವಿಸಬೇಕು. ಪರಿ ಪ್ರತಿನಿತ್ಯ ಪ್ರದ ದಿವಿ ಕರ್ತನಲ್ಲಿರ್ಬೇಕಾದ್ರೆ ನಾವು ಕರ್ತನ ಪ್ರಸನ್ನತೆಯಲ್ಲಿ ದೇವರ ವಾಕ್ಯ ಧ್ಯಾನಿಸುತ್ತಾ ಪ್ರಾರ್ಥಿಸುತ್ತಾ, ದೇವರೇ ನನ್ನ ಅಂತರ್ಯವನ್ನ ಬಲಪಡಿಸು, ನನ್ನ ಶರೀರವನ್ನು ಬಲಪಡಿಸು, ನನ್ನ ಕುಟುಂಬವನ್ನು ಉಜ್ಜೀವನ ಪಡಿಸು, ನನ್ನ ಸಭೆಯನ್ನು ಉಜ್ಜೀವನ ಪಡಿಸು ಅಂತ ನಾವು ದೇವರ ಹತ್ರ ಏನ್ ಮಾಡಬೇಕು? ಕೇಳುವವರಾಗಿರಬೇಕು. ಇವತ್ತು ಹಾಗಾದ್ರೆ ನಾವು ನಮ್ಮ ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರಿಗೆ ಹೇಳೋಣ, ತಂದೆ ದೇವರೇ, ನನ್ನನ್ನ ದಿನೇ ದಿನೇ ಉಜ್ಜೀವಗೊಳಿಸಪ್ಪ, ದಿನೇ ದಿನ ಈ ಕಷ್ಟ, ಸುತ್ತಲಿನ ಜನ, ನಡೆಯುತ್ತಿರುವಂತ ಈ ಒಂದು ಕಾರ್ಯಗಳು ಎಲ್ಲವೂ ನನ್ನನ್ನು ಕುಗ್ಗಿಸುತ್ತಾ ಇದೆ. ಹೇಗೆ ಲೋಟನು ಅಪ್ಪ ಪ್ರತಿ ದಿನ ಕರಕರೆಗೊಂಡನು ಅಪ್ಪ, ಅಲ್ಲಿನ ಪರಿಸ್ಥಿತಿಯನ್ನ ನೋಡುತ್ತಾ ಕೇಳುತ್ತಾ ದುಃಖ ಪಡುತ್ತಾ ಇದ್ದನು ಸ್ವಾಮಿ. ಅದೇ ರೀತಿಯಲ್ಲಿ ನಾವು ಪಾಪವನ್ನ ನೋಡುತ್ತಾ ಕೇಳುತ್ತಾ ಇದ್ದರೂ ಅದಕ್ಕೆ ಅಂಟಿಕೊಳ್ಳದ ಹಾಗೆ, ಯೋಬ ಭಕ್ತನು ತನ್ನ ಕುಟುಂಬವನ್ನ ಕಾಪಾಡಿಕೊಳ್ಳುವ ಹಾಗೆ, ಈಗ ನಾವು ನಮ್ಮನ್ನು ನಮ್ಮ ಕುಟುಂಬಗಳನ್ನು ಪರಿಶುದ್ಧತೆಯಲ್ಲಿ ಇಡಿಸಿಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡಬೇಕೆಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಯಾರೆಲ್ಲ ಹೌದು ದೇವರೇ, ನಾನು ನನ್ನ ಕುಟುಂಬವು ಹೊಸತನವಾಗಿ ಮಾರ್ಪಡಬೇಕಪ್ಪ, ದಿನೇ ದಿನೇ ನಾನು ನನ್ನ ಕುಟುಂಬವು ಬಲಗೊಳ್ಳಬೇಕಪ್ಪ, ನಾನು ನಿನ್ನಲ್ಲಿರಬೇಕು, ಸ್ಥಿರವಾಗಿರಬೇಕು, ದೃಢವಾಗಿರಬೇಕು. ಯಾವ ಕೆಟ್ಟ ಮಾತುಗಳಿಗೂ ಯಾರಾದರೂ ಬೈದಾಗ, ಯಾರಾದರೂ ನಮಗೆ ವಿರುದ್ಧವಾಗಿ ತೊಂದರೆ ಮಾಡಿದಾಗ ನಾವು ಸಮಾಧಾನವಾಗಿರ್ಬೇಕಪ್ಪ. ನಾವು ಬೇರೆಯವ್ರನ್ನ ಪ್ರೀತಿಸುವವರಾಗಿರಬೇಕು. ಬೇರೆಯವರ ರೀತಿಯಲ್ಲಿ ಅಪ್ಪ ನಾವು ನಡ್ಕೊಳ್ಳಬಾರದು. ನಾವು ಒಳ್ಳೆಯವರಾಗಿ, ಉತ್ತಮರಾಗಿ, ಪರಿಶುದ್ಧರಾಗಿ ನಾವು ಜೀವಿಸುವಂತೆ ನಮಗೆ ಸಹಾಯ ಮಾಡು. ಮನುಷ್ಯರು ನಾವು, ನಮಗೆ ಶಕ್ತಿ ಸಾಲದಪ್ಪ. ನಮ್ಮ ಮನಸ್ಸಿಗೆ ಕೋಪ ಆಗುತ್ತೆ, ಬೇಸರ ಆಗುತ್ತೆ, ಮನಸ್ಸಿಗೆ ಅಸಮಾಧಾನ ಆಗುತ್ತೆ. ಆದರೆ ದೇವರೆಂಬಾತನು ನೀವು ನಮಗೆ ಸಮಾಧಾನವನ್ನ ಕೊಡುತ್ತೀಯಪ್ಪ, ನಮಗೆ ಶಾಂತಿಯನ್ನ ಕೊಡುತ್ತೀಯಪ್ಪ. ಈ ಎಲ್ಲ ಕೆಟ್ಟತನವನ್ನ ವಿರೋಧಿಸಿ ಒಳ್ಳೆಯವರಾಗಿರುವುದಕ್ಕೆ ನಮಗೆ ಸಹಾಯ ಮಾಡೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇಗೋ, ಈ ಪ್ರಾರ್ಥನೆ ಮಾಡಿ ತಮ್ಮನ್ನು ತಮ್ಮ ಕುಟುಂಬಗಳನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಈ ದಿನವೆಲ್ಲ ನಮ್ಮ ಸಂಗಡ ಇರ್ರಿ. ಆರೋಗ್ಯ ಬೇಕಾದವರಿಗೆ ಆರೋಗ್ಯ, ಸಮಾಧಾನ ಬೇಕಾದವರಿಗೆ ಸಮಾಧಾನ, ಸಾಲಗಳಿಂದ ಬಿಡುಗಡೆ, ಕುಟುಂಬಗಳಲ್ಲಿರುವ ಕೊರತೆಗಳು, ಸಂಬಂಧಗಳ ಎಲ್ಲ ತೊಂದರೆಗಳು ಯೇಸುವಿನ ನಾಮದಲ್ಲಿ ನೀಗಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಸ್ತೋತ್ರ, ಎಲ್ಲ ಮಹಿಮೆ ನಿನಗೆ. ನಮ್ಮ ರಕ್ಷಕನು ಕರ್ತನು ಒಡೆಯನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್.